ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಒಳ್ಳೆತನ, ಕೆಟ್ಟತನ, ಸರಿ ತಪ್ಪುಗಳಿಂದ ತಮ್ಮ ಜೀವನವನ್ನ ಕಳೀತಾ ಇರ್ತಾರೆ. ಇನ್ನು ಕೊನೆಯ ಕ್ಷಣಗಳಲ್ಲಿ ಮಾಡಿರುವ ಕೆಲಸಗಳಿಂದ ನರಕಕ್ಕೆ ಹೋಗ್ತೀವಾ ಅಥವಾ ಸ್ವರ್ಗಕ್ಕೆ ಹೋಗ್ತೀವಾ ಎಂದು ಚಿಂತೆ ಮಾಡ್ತಾನೆ ಇರ್ತಾರೆ. ಒಳ್ಳೆ ಕೆಲಸಗಳನ್ನ ಮಾಡಿದೀವಿ ಎಂದು ನಂಬಿಕೆ ಬಂದ್ರೆ ತಪ್ಪದೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ನಂಬ್ತಾರೆ. ಆದ್ರೆ ನಮ್ಮ ಕರ್ಮಫಲ ಹೇಗಿರುತ್ತೆ ಎಂಬುದನ್ನ ಮಾತ್ರ ಯಾರಿಗೂ ನಿರ್ಧರಿಸೋಕಾಗಲ್ಲ. ಮೃತ್ಯುವಿನ ನಂತರ ಆ ತೀರ್ಮಾನವನ್ನ ಯಮಧರ್ಮರಾಜನೇ ಮಾಡ್ತಾನೆ. ಮನುಷ್ಯ ಜೀವಂತವಾಗಿದ್ದಾಗ ಪುಣ್ಯ ಮಾಡಿದಾನ ಅಥವಾ ಕೆಟ್ಟದ್ದನ್ನ ಮಾಡಿದಾನ ಎಂಬುದು ಅಲ್ಲೇ ತೀರ್ಮಾನವಾಗುತ್ತೆ. ಆ ತೀರ್ಮಾನದ ಪ್ರಕಾರವೇ ಅವರು ಸ್ವರ್ಗಕ್ಕೆ ಹೋಗ್ಬೇಕಾ ಅಥವಾ ನರಕಕ್ಕೆ ಹೋಗ್ಬೇಕಾ ಎಂಬುದು ಗೊತ್ತಾಗುತ್ತೆ. ಸ್ವರ್ಗಲೋಕಕ್ಕೆ ಪ್ರವೇಶ ಸಿಕ್ಕಿರುವ ಮನುಷ್ಯನಿಗೆ ಅಲ್ಲಿ ಎಂತಹ ಸೌಕರ್ಯಗಳು ಸಿಗುತ್ತವೆ ಮತ್ತು ಯಮಲೋಕಕ್ಕೆ ಹೋದರೆ ಎಂತಹ ಕಷ್ಟಗಳು ಇರುತ್ತವೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ Padma purana ದಲ್ಲಿರುವ ಇಂತಹ ವಿಷಯಗಳನ್ನ ತಿಳಿದುಕೊಳ್ಳೋಣ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈಗ ನಾನು ಹೇಳುವ ಎಲ್ಲಾ ವಿಷಯಗಳು ಕೂಡ Padma purana ದಲ್ಲಿರುವ ವಿಷಯಗಳೇ. ಯಮಲೋಕದಿಂದ ಬಂದಿರುವ ಕೆಲವು ಜನ ಕನ್ಯೆಯರು ಮಾಡಿರುವ ಅಲ್ಲಿನ ವರ್ಣನೆಯನ್ನ ಈ ಪುರಾಣದಲ್ಲಿ ಹೇಳಲಾಗಿದೆ. ಅದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. ಒಂದು ಸಲ ಯಮದೂತರು ಕೆಲವು ಜನ ಕನ್ಯೆಯರನ್ನ ಅವರ ಮರಣದ ಸಮಯಕ್ಕೂ ಮೊದಲೇ ಯಮಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ. ಅವರ ಪಾಪ ಪುಣ್ಯಗಳನ್ನ ಲೆಕ್ಕಿಸಿದ ಯಮರಾಜ, ನೀವು ಅವರ ಆಯಸ್ಸು ತೀರೋಕ್ಕೂ ಮುಂಚೆಯೇ ಅವರನ್ನ ಕರೆದುಕೊಂಡು ಬಂದಿದ್ದೀರಿ, ಆದ್ರಿಂದ ಅವರನ್ನ ಹಿಂತಿರುಗಿ ಭೂಲೋಕಕ್ಕೆ ಕಳುಹಿಸಿಬಿಡಿ ಎಂದು ಯಮದೂತರಿಗೆ ಹೇಳ್ತಾನೆ. ಆಗ ಆ ಕನ್ಯೆಯರು, ಓ ಯಮರಾಜ, ನಿಮ್ಮ ತಪ್ಪಿನ ಕಾರಣದಿಂದ ನಮ್ಮ ಕುಟುಂಬಗಳು ತುಂಬಾ ದುಃಖಪಟ್ಟಿವೆ. ಇದಕ್ಕೆ ಪರಿಹಾರವಾಗಿ ನೀವು ಈ ಯಮಲೋಕವನ್ನೆಲ್ಲ ತೋರಿಸಬೇಕು ಎಂದು, ಆ ನಂತರವೇ ನಾವು ಭೂಮಿಗೆ ಮರಳಿ ಹೋಗ್ತೀವಿ ಎಂದು, ಇಲ್ಲಾಂದ್ರೆ ಇಲ್ಲೇ ಇದ್ದು ಬಿಡ್ತೀವಿ ಎಂದು ಹಠ ಮಾಡ್ತಾರೆ. ಇದನ್ನ ಕೇಳಿದ ತಕ್ಷಣ ಯಮರಾಜ ಅಂಗೀಕರಿಸ್ತಾನೆ. ಅವರೆಲ್ಲರಿಗೂ ಕೂಡ ಯಮಲೋಕವನ್ನ ತೋರಿಸಿ ಹಿಂತಿರುಗಿ ಭೂಲೋಕಕ್ಕೆ ಕಳಿಸಿ ಬಿಡ್ತಾನೆ. ಅವರು ಹಿಂತಿರುಗಿ ಭೂಲೋಕಕ್ಕೆ ಹೋದ ತಕ್ಷಣ ಅವರ ಸಂಬಂಧಿಕರು ಮತ್ತು ಸ್ನೇಹಿತರು ತುಂಬಾ ಸಂತೋಷ ಪಡ್ತಾರೆ. ಯಮಲೋಕದ ವಿಶೇಷತೆಗಳನ್ನ ಹೇಳಿ ಎಂದು ಕೇಳ್ತಾರೆ. ಆಗ ಅವರು ಅಲ್ಲಿನ ವಿಶೇಷಗಳನ್ನ ಈ ರೀತಿ ಹೇಳ್ತಾರೆ. ಯಮಲೋಕ ತುಂಬಾ ಭಯಂಕರವಾಗಿರುತ್ತೆ. ಸ್ತ್ರೀ ಪುರುಷರು, ಚಿಕ್ಕ ಮಕ್ಕಳು, ಮುದುಕರು, ಗರ್ಭಿಣಿ ಸ್ತ್ರೀಯರು, ಈ ರೀತಿ ಎಲ್ಲಾ ರೀತಿಯ ಮನುಷ್ಯರು ಅಲ್ಲಿರ್ತಾರೆ. ಅಲ್ಲಿ ಚಿತ್ರಗುಪ್ತ ತನ್ನ ಸಹಾಯಕರ ಜೊತೆ ಸೇರಿ ಮನುಷ್ಯರು ಮಾಡಿರುವ ಪಾಪ ಪುಣ್ಯಗಳ ಬಗ್ಗೆ ವಿಚಾರಿಸ್ತಾನೆ. ಭೂಲೋಕದಲ್ಲಿ ಯಾರು ಒಳ್ಳೆ ಕೆಲಸಗಳನ್ನ ಮಾಡಿ ಸತ್ಪ್ರವರ್ತನೆಯನ್ನ ಹೊಂದಿರ್ತಾರೋ ಅವರು ಸುಲಭವಾಗಿ ಯಮಲೋಕಕ್ಕೆ ಹೋಗ್ತಾರೆ. ಪೂಜೆಗಳನ್ನ ಮತ್ತು ವ್ರತಗಳನ್ನ ಮಾಡಿದವರು ಯಮಲೋಕದಲ್ಲಿ ಒಂದು ಪ್ರತ್ಯೇಕ ಸ್ಥಾನದಲ್ಲಿದ್ದು ಒಳ್ಳೆಯವರ ಮಧ್ಯದಲ್ಲಿ ಆನಂದದಿಂದ ಕಳೀತಾರೆ. ಮಾಘ ಸ್ನಾನಗಳನ್ನ ಮಾಡಿದವರನ್ನ ಅಲ್ಲಿ ಪ್ರತ್ಯೇಕವಾಗಿ ನೋಡ್ತಾರೆ. ಅಲ್ಲಿ ಅವರಿಗೆ ಸತ್ಕಾರಗಳು ಕೂಡ ಸಿಗುತ್ತವೆ. ಅವರಿಗೆ ಒಳ್ಳೆಯ ಭೋಜನದ ಜೊತೆಗೆ ಎಲ್ಲಾ ರೀತಿಯ ಸೌಕರ್ಯಗಳು ಕೂಡ ಸಿಗುತ್ತವೆ. ಇಂಥ ಇಂಥವರಿಗೋಸ್ಕರ ಅಲ್ಲಿ ಚಿತ್ರ ವಿಚಿತ್ರವಾದ ವಾಹನಗಳು ಕೂಡ ಇರುತ್ತವೆ. ಈ ವಾಹನಗಳಲ್ಲಿ ಹೋದವರಿಗೆ ಯಮರಾಜ ತನ್ನ ಆಸೀನದಿಂದ ಎದ್ದು ನಿಂತು ಸ್ವಾಗತವನ್ನ ಕೋರ್ತಾನೆ. ನಂತರ ವಿಮಾನದಲ್ಲಿ ಕೂಡಿಸಿ ಅವರನ್ನ ಸ್ವರ್ಗಕ್ಕೆ ಕಳಿಸ್ತಾನೆ. ಈ ಸ್ವರ್ಗದ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಡಿಮೆ. ಅಲ್ಲಿ ಎಲ್ಲಾ ರೀತಿಯ ಭೋಗ ಭಾಗ್ಯಗಳು, ಸುಖ ಶಾಂತಿಗಳು ಇರುತ್ತವೆ. ಭೂಮಿಯ ಮೇಲೆ ತಪ್ಪು ಕೆಲಸಗಳನ್ನ ಮಾಡಿದವರು ಅತ್ಯಂತ ಭಯಂಕರವಾದ ಮಾರ್ಗದ ಮೂಲಕ ಯಮಲೋಕಕ್ಕೆ ಹೋಗ್ತಾರೆ. ಯಮಲೋಕ ಅನೇಕ ರೀತಿಯಲ್ಲಿ ನಿರ್ಮಿಸಲಾಗಿರುತ್ತೆ. 86 ಯೋಜನೆಗಳ ವಿಸ್ತೀರ್ಣದಲ್ಲಿ ಈ ಯಮಲೋಕ ವಿಸ್ತರಿಸಿರುತ್ತೆ. ಪುಣ್ಯ ಕಾರ್ಯಗಳನ್ನ ಮಾಡುವವರಿಗೆ ತುಂಬಾ ಸುಲಭವಾಗಿ ಪ್ರಯಾಣ ಸಾಗುತ್ತೆ. ತಪ್ಪು ಕೆಲಸಗಳನ್ನ ಮಾಡಿದವರು ತುಂಬಾ ದೂರದವರೆಗೆ ಪ್ರಯಾಣಿಸಬೇಕಾಗುತ್ತೆ. ಮುಳ್ಳಿನ ದಾರಿಗಳಲ್ಲಿ ನಡೆಯಬೇಕಾಗುತ್ತೆ. ಚೂಪಾದ ಕಲ್ಲುಗಳಿರುವ ದಾರಿಯಲ್ಲಿ ನಡೆಯಬೇಕಾಗುತ್ತೆ. ಬೆಂಕಿಯ ಮೇಲೆ ನಡೆಯಬೇಕಾಗುತ್ತೆ. ಈ ರೀತಿಯ ವಿವಿಧ ರೀತಿಯಲ್ಲಿ ತುಂಬಾ ಕಷ್ಟಕರವಾದ ಮಾರ್ಗಗಳ ಮೂಲಕ ಪ್ರಯಾಣಿಸಬೇಕಾಗುತ್ತೆ. ಪಾಪಿಗಳು ಅನೇಕ ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸುತ್ತಾ ಈ ಮಾರ್ಗದಲ್ಲಿ ನಡೆಯಬೇಕಾಗುತ್ತೆ. ಕೆಲವೊಂದು ಸಲ ಈ ಮಾರ್ಗದಲ್ಲಿ ನಡೆಯುವವರು ಕುತ್ತಿಗೆಯ ಭಾಗದವರೆಗೆ ಭೂಮಿಯಲ್ಲಿ ಸಿಕ್ಕಾಕೊಂಡು ಬಿಡ್ತಾರೆ. ಕೆಲವೊಂದು ಬಾರಿ ಆ ಜಾಗದಲ್ಲೇ ಅವರು ಸಿಕ್ಕಾಕೊಂಡು ಸತ್ತು ಹೋಗ್ತೀವೇನೋ ಅಂತ ಅವರಿಗೆ ಅನ್ಸುತ್ತೆ. ಅಷ್ಟೊಂದು ಭಯಂಕರವಾಗಿರುತ್ತೆ ಅವರ ಪರಿಸ್ಥಿತಿ. ಇನ್ನೂ ಕೆಲವು ಜಾಗಗಳಲ್ಲಿ ಕುದಿಯುತ್ತಿರುವ ನೀರಿನಲ್ಲಿ ನಡೆಯಬೇಕಾಗುತ್ತೆ. ಇನ್ನೂ ಕೆಲವು ಬಾರಿ ಬೆಂಕಿಯ ಕೆಂಡದ ಮೇಲೆ ನಡೆಯಬೇಕಾಗುತ್ತೆ. ಇಂತಹ ದಾರಿಗಳೆಲ್ಲ ಈ ಯಮಲೋಕದಲ್ಲೇ ಇರುತ್ತವೆ. ಈ ಭಯಂಕರವಾದ ದಾರಿಗಳನ್ನ ತಡೆದುಕೊಂಡು ಮುಂದೆ ಹೋಗ್ತಾ ಇರುವ ಸಮಯದಲ್ಲಿ ವಿವಿಧ ರೀತಿಯ ಆಯುಧಗಳ ಮಳೆ ಮೇಲಿನಿಂದ ಬೀಳ್ತಾ ಇರುತ್ತೆ. ಅವು ನಮ್ಮ ಶರೀರದ ಮೇಲೆ ಬಿದ್ದು ವಿಪರೀತವಾದ ಬೇನೆ ಕೂಡ ಬರುತ್ತೆ. ನಮ್ಮ ಶರೀರ ಗಾಯಗಳ ಪಾಲಾಗುತ್ತೆ. ಇಷ್ಟೊಂದು ಬೇನೆಯಿಂದ ನರಳ್ತಾ ಇರುವಾಗ ಅದೇ ಸಮಯದಲ್ಲಿ ಮೇಲಿನಿಂದ ಉಪ್ಪಿನ ಮಳೆ ಬೀಳುತ್ತೆ. ಇಷ್ಟು ವಿವಿಧ ರೀತಿಯ ಕಷ್ಟಗಳನ್ನ ತಡೆದುಕೊಳ್ತಾ ಅವರು ಯಮಲೋಕಕ್ಕೆ ಕಾಲಿಡಬೇಕಾಗುತ್ತೆ. ಇನ್ನೊಂದು ಕಡೆ ತಂಪಾದ ಗಾಳಿ ಮತ್ತು ಬೆಂಕಿಯಂತಹ ಬಿಸಿಯಾದ ಗಾಳಿಗಳು ಬೀಸ್ತಾ ಇರುತ್ತವೆ. ಈ ಎಲ್ಲಾ ತೊಂದರೆಗಳನ್ನ ಸಹಿಸಿಕೊಂಡು ಅಳುತ್ತಾ ಆ ದಾರಿಯಲ್ಲಿ ನಡೆಯಬೇಕಾಗುತ್ತೆ. ಈ ರೀತಿ ಆ ದಾರಿಯೆಲ್ಲ ಭಯಂಕರವಾಗಿ ಅನೇಕ ಕಷ್ಟಗಳಿಂದ ಸಾಗುತ್ತೆ. ಈ ದಾರಿಯಲ್ಲಿ ಸಹಾಯ ಮಾಡುವವರು, ಕರೆದ್ರೆ ಮಾತನಾಡುವವರು ಯಾರೂ ಇರಲ್ಲ. ಆ ಪ್ರದೇಶವೆಲ್ಲ ನಿರ್ಮಾನುಷ್ಯವಾಗಿರುತ್ತೆ. ಕಣ್ಣುಗಳನ್ನ ಹಾಯಿಸಿದಷ್ಟು ದೂರ ಯಾರೂ ಕೂಡ ಕಾಣಿಸುವುದಿಲ್ಲ. ಆ ಪ್ರದೇಶವೆಲ್ಲವೂ ಕತ್ತಲೆಯಿಂದ ಕೂಡಿರುತ್ತೆ. ಆ ಪ್ರದೇಶ ಎಲ್ಲಾ ರೀತಿಯ ಕಷ್ಟಗಳಿಗೆ, ದುಃಖಗಳಿಗೆ ಮೂಲ ಅಂತ ಕೂಡ ಹೇಳ್ಬೋದು. ಇಂತಹ ಜಾಗದಲ್ಲಿ ಯಮಧರ್ಮರಾಜನ ಆದೇಶದ ಪ್ರಕಾರ ಪಾಪಿಗಳನ್ನ ತುಂಬಾ ಭಯಂಕರವಾಗಿ ಯಮದೂತರು ಎಳೆದುಕೊಂಡು ಹೋಗ್ತಾ ಇರ್ತಾರೆ. ಇಂಥವರ ಆತ್ಮಗಳು ಸ್ವಂತ ಅಂದುಕೊಂಡವರಿಗೆ ದೂರವಾಗಿ ಯಮಲೋಕದಲ್ಲಿ ದುಃಖ ಪಡ್ತಾ ಇರುತ್ತವೆ. ಒಂದು ಕಡೆ ಎಲ್ಲಾ ರೀತಿಯ ಕಷ್ಟಗಳನ್ನ ಕಷ್ಟಪಡ್ತಾ ಇದ್ರೂ ಕೂಡ ಅವರ ಕೈಗಳನ್ನ ಹಿಂದೆ ಎಳೆದು ಬಿಗಿಯಾಗಿ ಕಟ್ಟಿರ್ತಾರೆ. ಈ ರೀತಿ ಕಟ್ಟಿರುವ ಚೈನ್ಗಳಿಗೆ ತುಂಬಾ ಬಲವಾದ ಕಲ್ಲುಗಳನ್ನ ಕಟ್ಟಿರ್ತಾರೆ. ಕಾಲುಗಳಿಗೆ ಬೇಡಿಗಳನ್ನ ಹಾಕಿ ಕಟ್ಟಿ ಹಾಕ್ತಾರೆ. ಕೆಲವು ಜನರ ಕುತ್ತಿಗೆಗಳನ್ನ ಹಗ್ಗದಿಂದ ಕಟ್ಟಿ ಅವರನ್ನ ಭಯಂಕರವಾಗಿ ಎಳೆದುಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಕೆಲವು ಜನರನ್ನ ಹಗ್ಗದಿಂದ ಬಂಧಿಸಿ ಬಿಡ್ತಾರೆ. ಕೆಲವು ಜನರನ್ನ ಬಾಣಗಳಿಂದ ಗಾಯಪಡಿಸ್ತಾರೆ. ಇನ್ನು ಕೆಲವು ಜನರನ್ನ ಈಟೆಯಿಂದ ಚುಚ್ಚಿ ಗಾಯಪಡಿಸ್ತಾ ಇರ್ತಾರೆ. ಎಲ್ಲಾ ರೀತಿಯ ಕಷ್ಟಗಳನ್ನ ಸವಿ ನೋಡಿದ ನಂತರ ಅವರನ್ನ ಯಮಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ. ಹಸಿವಿನಿಂದ ನರಳಾಡ್ತಾ ಊಟ ಕೊಡಿ ಎಂದು, ನೀರು ಕೊಡಿ ಎಂದು ಬೇಡ್ತಾ ಇರ್ತಾರೆ. ಬಿಸಿಲಿನಿಂದ ರಕ್ಷಣೆಗೋಸ್ಕರ ನೆರಳಿಗೆ ಕರೆದುಕೊಂಡು ಹೋಗಿ ಎಂದು ಒದ್ದಾಡ್ತಾ ಇರ್ತಾರೆ. ಅದೇ ರೀತಿ ಚಳಿಗೆ ಸಹಿಸಿಕೊಳ್ಳೋಕಾಗದೆ ಬಿಸಿಲಿಗೆ ಕರೆದುಕೊಂಡು ಹೋಗಿ ಎಂದು ಕೂಡ ಕೇಳ್ತಾ ಇರ್ತಾರೆ. ಯಾರು ಜಾಸ್ತಿ ಸ್ವಾರ್ಥದಿಂದ ಬದುಕ್ತಾರೋ ಅವರು ಇಂತಹ ಅನೇಕ ಕಷ್ಟಗಳಿಂದ ಯಮಲೋಕವನ್ನ ಸೇರಬೇಕಾಗುತ್ತೆ. ನಂತರ ಯಮದೂತರು ಆ ಪಾಪಿಗಳನ್ನ ಯಮರಾಜನ ಹತ್ತಿರ ಕರೆದುಕೊಂಡು ಹೋಗ್ತಾರೆ. ಆಗ ಯಮಧರ್ಮರಾಜ ಮತ್ತು ಚಿತ್ರಗುಪ್ತ ಅವರಿಗೆ ಧರ್ಮದ ಉಪದೇಶ ಮಾಡ್ತಾರೆ. ನೀವು ಬಹಳಷ್ಟು ತಪ್ಪು ಕೆಲಸಗಳನ್ನ ಮಾಡಿದೀರಿ, ನಿಮ್ಮ ಸ್ವಾರ್ಥಕ್ಕಾಗಿ ಕಳ್ಳತನಗಳನ್ನ ಮಾಡಿದೀರಿ, ವ್ಯಭಿಚಾರವನ್ನ ಮಾಡಿದೀರಿ, ಅನೇಕ ತಪ್ಪು ಕೆಲಸಗಳನ್ನ ಮಾಡಿದ್ದೀರಿ. ನೀವು ಮಾಡಿರುವ ತಪ್ಪು ಕೆಲಸಗಳಿಗೆ ಖಂಡಿತ ಶಿಕ್ಷೆಯನ್ನ ಅನುಭವಿಸಬೇಕಾಗಿದೆ ಎಂದು ಎಚ್ಚರಿಕೆ ನೀಡ್ತಾರೆ. ಅದೇ ಸಮಯದಲ್ಲಿ ಯಮದೂತರು ಕೆಲವು ಜನ ರಾಜರ ಆತ್ಮಗಳನ್ನ ಯಮಧರ್ಮರಾಜನ ಮುಂದೆ ಕರೆದುಕೊಂಡು ಹೋಗ್ತಾರೆ. ನೋಡಿ ಪಾಪಿಗಳೇ, ಈ ರಾಜರು ಕೂಡ ತಮ್ಮ ತಪ್ಪು ಕೆಲಸಗಳಿಂದ, ತಮ್ಮ ಕರ್ಮ ಫಲಗಳಿಂದ ಇವತ್ತು ಇಲ್ಲಿದ್ದಾರೆ. ಕೆಲವು ದಿನಗಳ ರಾಜಯೋಗವನ್ನ ಅನುಭವಿಸಿ ಅನೇಕ ತಪ್ಪುಗಳನ್ನ ಮಾಡಿದ್ದಾರೆ. ಪ್ರಜೆಗಳನ್ನ ಕಷ್ಟದೆಡೆಗೆ ತಳ್ಳಿದ್ದಾರೆ. ತಮ್ಮ ತಪ್ಪು ವಿಧಾನಗಳಿಂದ ಹುಚ್ಚು ಕೆಲಸಗಳನ್ನ ಮಾಡಿದ್ದಾರೆ. ಪ್ರಜೆಗಳನ್ನ ಅನೇಕ ರೀತಿಯ ಹಿಂಸೆಗಳಿಗೆ ಗುರಿ ಮಾಡಿದ್ದಾರೆ. ಅವರು ಮಾಡಿರುವ ಪಾಪ ಕಾರ್ಯಗಳ ಕಾರಣದಿಂದಲೇ ಇವತ್ತು ಅವರು ಇಲ್ಲಿದ್ದಾರೆ. ಸೊ ಈಗ ಹೇಳಿ, ನೀವು ಗರ್ವದಿಂದ ರಾಜಯೋಗವನ್ನ ಅನುಭವಿಸಿದ ನಿಮ್ಮ ರಾಜ್ಯ ಈಗ ಎಲ್ಲಿದೆ? ನಿಮ್ಮ ಸುಂದರವಾದ ರಾಣಿಯರು ಎಲ್ಲಿದ್ದಾರೆ? ಆ ರಾಣಿಯರಿಗೋಸ್ಕರ ನೀವು ಅನೇಕ ತಪ್ಪು ಕೆಲಸಗಳನ್ನ ಮಾಡಿದಿರಿ ಎಂದು ಯಮಧರ್ಮರಾಜ ಅವರನ್ನ ಕೇಳ್ತಾರೆ. ನಂತರ ಯಮಧರ್ಮರಾಜ ತನ್ನ ಅನುಚರರ ಜೊತೆ ಇವರನ್ನ ಕರೆದುಕೊಂಡು ಹೋಗಿ ಅವರ ಪಾಪಗಳು ಹೋಗುವವರಿಗೆ ಅವರನ್ನ ಶಿಕ್ಷಿಸಿ ಎಂದು ಆದೇಶ ಕೊಡ್ತಾನೆ. ತಕ್ಷಣವೇ ಆ ರಾಜನನ್ನ ತುಂಬಾ ವೇಗವಾಗಿ ಬಲವಾಗಿ ಆಕಾಶಕ್ಕೆ ಎಸೆದು ಬಿಡ್ತಾನೆ. ಇದರಿಂದ ಅವರೆಲ್ಲರೂ ಕೂಡ ಒಂದು ದೊಡ್ಡ ಕಲ್ಲು ಬಂಡೆಯ ಮೇಲೆ ಬೀಳ್ತಾರೆ. ಈ ರೀತಿ ಎಸೆದಾಗ ಅವರ ಶರೀರ ತುಂಡು ತುಂಡಾಗಿ ಬಿಡುತ್ತೆ. ರಕ್ತ ನದಿಯಂತೆ ಹರಿಯಲು ಶುರುವಾಗುತ್ತೆ. ನಂತರ ಅವರ ದೇಹವನ್ನ ತೆಗೆದುಕೊಂಡು ಹೋಗಿ ಪಾಪ ವಿಮೋಚನೆಗೋಸ್ಕರ ನರಕದಲ್ಲಿರುವ ಸಮುದ್ರದಲ್ಲಿ ಬಿಸಾಕಿ ಬಿಡ್ತಾರೆ. ನಂತರ ಕತ್ತಲಿನ ಗುಹೆ ಇರುವ ಘೋರ ಒಳಗಡೆ ಪ್ರವೇಶಿಸ್ತಾರೆ. ನಂತರ ಅದರ ಕೆಳಗಡೆ ಸುಘೋರ, ಅತಿಘೋರ, ಮಹಾಘೋರ, ಕೋಟಿಘೋರ ರೂಪ, ತರಲತಾರ, ಭಯಾನಕ, ಕಾಳರಾತ್ರಿ, ಭಯೋತ್ಕಟ ಮತ್ತು 10ನೇ ದ್ವಾರವಾಗಿರುವ ಚಂಡ, ಅದರ ಕೆಳಗಡೆ ಮಹಾಚಂಡ, ಚಂಡ ಕೋಲಾಹಲಂ, ಪ್ರಚಂಡ, ನರನಾಯಿಕ, ಕರಾಲ, ವಿಕರಾಲ, ವಜ್ರ, ಈ ರೀತಿ 20 ದಾರಿಗಳ ಮೂಲಕ ಹೋಗಬೇಕಾಗುತ್ತೆ. ಇದೇ ಅಲ್ಲದೆ ರೌರವದಿಂದ ಅವಿಚಿತ್ತಿಯವರೆಗೆ 140 ವಿವಿಧ ರೀತಿಯ ನರಕಗಳಿರುತ್ತವೆ. ಮನುಷ್ಯರು ಅವರು ಮಾಡಿರುವ ಪಾಪಗಳ ಆಧಾರದ ಮೇಲೆ ಈ ನರಕಗಳನ್ನ ಅನುಭವಿಸ್ತಾರೆ. ಅವರು ಮಾಡಿರುವ ತಪ್ಪುಗಳನ್ನ ತಿಳಿದುಕೊಂಡು ಅವರ ಆಲೋಚನೆ ಬದಲಾಗುವವರೆಗೆ ನರಕದಲ್ಲಿ ಈ ಶಿಕ್ಷೆಗಳನ್ನ ಅನುಭವಿಸ್ತಾನೆ ಇರ್ತಾನೆ. ಪಾಪ ವಿಮುಕ್ತಿಯಾದ ನಂತರ ಅವರ ಆತ್ಮಗಳು ವಿವಿಧ ರೂಪದಲ್ಲಿ ತಿರುಗಿ ಭೂಮಿಯ ಮೇಲೆ ಜನಿಸುತ್ತವೆ. ಪಾಪಿಗಳು ಭೂಮಿಯ ಮೇಲೆ ಹುಳುಗಳು ಮತ್ತು ಕ್ರಿಮಿಕೀಟಗಳಾಗಿ ಜನಿಸ್ತಾರೆ. ನಂತರ ಅವರು ಪಕ್ಷಿಗಳಾಗಿ ಜನಿಸ್ತಾರೆ. ನಂತರ ಜಂತುಗಳಾಗಿ ಜನಿಸ್ತಾರೆ. ಅಲ್ಲಿ ಕೂಡ ಅನೇಕ ಕಷ್ಟಗಳನ್ನ ಅನುಭವಿಸಿದ ನಂತರ ಇತರ ಜಂತುಗಳ ರೂಪದಲ್ಲಿ ಜನಿಸ್ತಾರೆ. ಅದಾದ ನಂತರ ಗೋವಿನ ರೂಪದಲ್ಲಿ ಜನಿಸಿ ಮರಣಿಸಿದ ನಂತರ ಕೊನೆಗೆ ಮನುಷ್ಯನ ರೂಪದಲ್ಲಿ ಜನಿಸ್ತಾನೆ. ಈ ರೀತಿ ಮಾನವ ಜನ್ಮವನ್ನ ಪಡೆಯುವುದು ಅನೇಕ ಕಷ್ಟಗಳನ್ನ ಅನುಭವಿಸಿದ ನಂತರವೇ ಸಾಧ್ಯವಾಗುತ್ತೆ ಎಂದು ಆ ಕನ್ಯೆಯರು ತಮ್ಮ ಕುಟುಂಬದವರಿಗೆ ಮತ್ತು ಸಂಬಂಧಿಕರಿಗೆ ವಿವರಿಸ್ತಾರೆ. ಅನೇಕ ಜನ್ಮಗಳ ನಂತರ ಮಾತ್ರವೇ ಒಂದು ಜೀವಿ ಮನುಷ್ಯನ ರೂಪದಲ್ಲಿ ಜನಿಸುತ್ತೆ. ಸೊ ನಮ್ಮ ಭಾರತ ದೇಶವನ್ನ ಕರ್ಮಭೂಮಿ ಎಂದು ಕರೀತಾ ಇರ್ತಾರೆ. ಇಲ್ಲಿ ಋಷಿ ಮುನಿಗಳು ತಪಸ್ಸುಗಳನ್ನ ಮಾಡಿದ್ದಾರೆ. ಪರಲೋಕ ಪ್ರಾಪ್ತಿಗೋಸ್ಕರ ದಾನ ಧರ್ಮಗಳನ್ನು ಕೂಡ ಮಾಡಿದ್ದಾರೆ. ಪುಣ್ಯ ಕಾರ್ಯಗಳನ್ನು ಕೂಡ ಮಾಡಿ ಬ್ರಹ್ಮ ಮತ್ತು ಇಂದ್ರದೇವರ ಆಸ್ಥಾನದಲ್ಲಿ ಸ್ಥಾನಗಳನ್ನು ಕೂಡ ಪಡೆದಿದ್ದಾರೆ. ಸೊ ಎಲ್ಲಾ ದೇಶಗಳಿಗಿಂತ ಭಾರತ ದೇಶ ವಿಶಿಷ್ಟ ದೇಶವೆಂದು ಹೇಳಲಾಗುತ್ತೆ. ಮನುಷ್ಯನಿಗೆ ಧರ್ಮ, ಸ್ವರ್ಗ, ಮೋಕ್ಷ ಸಿದ್ಧಿ ಇಲ್ಲೇ ಸಾಧ್ಯವಾಗುತ್ತವೆ. ಎಷ್ಟೋ ಜನ್ಮಗಳ ನಂತರ ಮಾತ್ರವೇ ಮನುಷ್ಯ ಮಾನವ ರೂಪವನ್ನು ಧರಿಸ್ತಾನೆ. ಆ ಮಾನವನ ರೂಪದಲ್ಲಿ ಮನುಷ್ಯ ಒಳ್ಳೆ ಕೆಲಸಗಳನ್ನೇ ಮಾಡಬೇಕೆಂದು ದೇವತೆಗಳ ಆಕಾಂಕ್ಷೆ ಕೂಡ ಆಗಿರುತ್ತೆ. ಅದಕ್ಕಾಗಿಯೇ ಮನುಷ್ಯನ ಜೀವನ ಅನೇಕ ರೀತಿಯ ಭಾವನೆಗಳಿಂದ ತುಂಬಿರುತ್ತೆ. ಇದರಲ್ಲಿ ದುಃಖಗಳು ಕೂಡ ಇರುತ್ತವೆ. ಅದಕ್ಕಾಗಿಯೇ ಅವುಗಳಿಂದ ವಿಮುಕ್ತಿ ಬೇಕು ಅಂದ್ರೆ ತಪ್ಪು ಕೆಲಸಗಳನ್ನ ಮಾಡದೇ ಇರಬೇಕು ಅಂತ ಅಂದುಕೊಂಡ್ರೆ ದೇವರ ಪ್ರಾರ್ಥನೆಯಲ್ಲಿ ತಲ್ಲೀನರಾಗಿ. ಸೊ ಇದೆಲ್ಲವೂ ಕೂಡ ಪದ್ಮ ಮಹಾಪುರಾಣದಲ್ಲಿ ಹೇಳಿರುವ ಪ್ರಕಾರ ನಿಮಗೆ ತಿಳಿಸಲಾಗಿದೆ. ಬಟ್ ಸ್ವರ್ಗ ನರಕ ಎಂಬುದು ಇದೆಯಾ ಅಥವಾ ಇಲ್ವಾ ಎಂಬುದು ಗೊತ್ತಿಲ್ಲ. ಆದ್ರೆ ಒಳ್ಳೆಯದನ್ನ ಕೆಟ್ಟದ್ದನ್ನ, ಧರ್ಮವನ್ನ ಅಧರ್ಮವನ್ನ, ಪಾಪವನ್ನ ಪುಣ್ಯವನ್ನ ಮಾಡುವುದು ನಮ್ಮ ಕೈಯಲ್ಲೇ ಇರುತ್ತೆ. ಸೊ ಅವುಗಳಲ್ಲಿ ಯಾವುದನ್ನ ಆರಿಸಿಕೊಳ್ಳಬೇಕು ಎಂಬುದು ನಾನು ಸಪರೇಟ್ ಆಗಿ ಹೇಳಬೇಕಾಗಿಲ್ಲ. ಆದ್ರಿಂದ ಇರೋದು ಒಂದೇ ಜೀವನ, ಅದನ್ನ ಒಳ್ಳೆ ಕಾರ್ಯಗಳಿಗೆ ಮಾತ್ರವೇ ಬಳಸಿಕೊಳ್ಳೋಣ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟು ಇಷ್ಟು ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.